ಹಾಗಾದರೆ ಇಂದಿನಿಂದ ನಾವು ಯುತಿ ಸಂಬಂಧದಲ್ಲಿರುವ ಗ್ರಹಗಳ ಫಲಗಳನ್ನು ತಿಳಿಯೋದಕ್ಕೆ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಸೂರ್ಯನಿಂದ ಪ್ರಾರಂಭಿಸೋಣ. ಯಾವುದಾದರೂ ಒಂದು ಜಾತಕದಲ್ಲಿ ಸೂರ್ಯನ ಜೊತೆಗೆ ಚಂದ್ರ ಕುಳಿತಿದ್ದಾಗ ಯಾವ ರೀತಿಯಾಗಿ ಯುತಿಯ ಫಲವನ್ನ ತಿಳಿಬೇಕು ಅನ್ನೋದನ್ನ ನೋಡೋಣ. ಸೂರ್ಯ ಹಾಗೂ ಚಂದ್ರರ ಯುತಿಯ ಫಲವನ್ನ ನಾವು ತಿಳ್ಕೊಳ್ಬೇಕು ಅಂದ್ರೆ ಈ ಸೂರ್ಯನ ಕಾರಕತ್ವಗಳು ಹಾಗೂ ಚಂದ್ರನ ಕಾರಕತ್ವಗಳು ಎರಡೂ ಸಹ ನಮಗೆ ತಿಳಿದಿರಬೇಕು. ಈ ಸೂರ್ಯನ ಕಾರಕತ್ವಗಳನ್ನ, ಚಂದ್ರನ ಕಾರಕತ್ವಗಳನ್ನ ನಾನು ಈ ಹಿಂದೆ ಕಳೆದ ಸಂಚಿಕೆಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆದರೂ ಕೂಡ ಇಲ್ಲಿ ನಾನು ಪ್ರತಿಯೊಂದು ಗ್ರಹಗಳ ಯುತಿ ಸಂಬಂಧಗಳನ್ನ ಹೇಳುವಾಗ ಪ್ರತಿಯೊಂದು ಗ್ರಹಗಳ ಕಾರಕತ್ವಗಳನ್ನ ನಾನು ಪುನಃ ಪುನಃ ಹೇಳುವಂಥ ಪ್ರಯತ್ನವನ್ನ ಮಾಡ್ತೇನೆ. ಯಾಕೆ ಅಂದರೆ ಈ ಎಲ್ಲ ಅಂಶಗಳು, ಕಾರಕತ್ವಗಳು ಕೂಡ ನಿಮ್ಮ ಮನಸ್ಸಿಗೆ ನಾಟಬೇಕು, ನಿಮ್ಮ ಮನಸ್ಸಿನಲ್ಲಿ ಕುಳಿತುಕೊಳ್ಳಬೇಕು. ಆಗ ಮಾತ್ರ ನೀವು ಕಲಿಯೋದಕ್ಕೆ ಸಾಧ್ಯವಾಗುತ್ತೆ. ಈಗ ನಾವು ಸೂರ್ಯನ ಕಾರಕತ್ವಗಳನ್ನ ತಿಳ್ಕೊಳ್ಳೋಣ. ಆತ್ಮ, ಶಕ್ತಿ, ಪಿತಾ ಅಂದರೆ ತಂದೆ, ರಾಜ, ಉಚ್ಚ ವರ್ಗದ ಜನ ಅಂದರೆ ಉಚ್ಚ ಸ್ತರಗಳಲ್ಲಿ ಜೀವಿಸುವಂತಹ ಜನರು ಅಂದರೆ ಮೇಲ್ದರ್ಜೆಯ ಜನರು, ಹೃದಯ, ಮೂಳೆ, ಪ್ರಕಾಶ, ಎತ್ತರದ ಸ್ಥಾನ, ಪೂರ್ವ ದಿಕ್ಕು, ಮಾಣಿಕ್ಯ, ಕಿತ್ತಳೆ ಬಣ್ಣ, ಯಶಸ್ಸು, ಖ್ಯಾತಿ, ಅರಣ್ಯ ಪ್ರದೇಶ ಇವೆಲ್ಲವೂ ಸಹ ಸೂರ್ಯನ ಕಾರಕತ್ವ. ಈ ಉಚ್ಚ ಸ್ತರದ ಜನರು ಅಂದರೆ ಹಿರಿಯ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಇವರೆಲ್ಲ ಉಚ್ಚ ಸ್ತರದ ಜನರ ಪೈಕಿ ಬರ್ತಾರೆ. ಎತ್ತರದ ಸ್ಥಾನ ಅಂದರೆ ದಿಬ್ಬ ಪ್ರದೇಶ, ಗುಡ್ಡ ಪ್ರದೇಶ ಇವೆಲ್ಲವೂ ಸಹ ಎತ್ತರದ ಸ್ಥಾನಗಳಲ್ಲಿ ನೀವು ಅಂದಾಜು ಮಾಡಬಹುದು. ಮಾಣಿಕ್ಯ ಅಂದರೆ ರೂಬಿ. ಈಗ ಚಂದ್ರನ ಕಾರಕತ್ವಗಳನ್ನು ನಾವು ನೋಡೋಣ. ಮನಸ್ಸು, ತಾಯಿ, ಯಾತ್ರೆ, ಚಂಚಲತೆ, ಎದೆ, ರೂಪ, ಬೆಳ್ಳಿ, ಬಿಳಿ ಬಣ್ಣ ಅಂದರೆ ಶ್ವೇತ ಬಣ್ಣ, ಮುತ್ತು, ಬಾಲ್ಯಾವಸ್ಥೆ, ದ್ರವ, ವೇಗವಾದ ವೇಗ ಅಂದರೆ ವೇಗವಾದ ಚಲನೆ, ನೀರು, ನದಿ, ಸಮುದ್ರ ಇವೆಲ್ಲವೂ ಸಹ ಚಂದ್ರನ ಕಾರಕತ್ವದಲ್ಲಿ ಬರುತ್ತೆ. ನೋಡಿ, ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನ ಬಹಳ ಮುಖ್ಯವಾಗಿ ಹೇಳಬೇಕು. ಯುತಿ ಸಂಬಂಧಗಳನ್ನು ನೋಡುವಾಗ ಅದರಲ್ಲೂ ಈ ಸೂರ್ಯನ ಜೊತೆಗೆ ಇತರ ಗ್ರಹಗಳ ಯುತಿ ಸಂಬಂಧವನ್ನು ನೋಡುವಾಗ ಅವಶ್ಯವಾಗಿ ನೀವು ಡಿಗ್ರಿಗಳನ್ನು ಗಮನಿಸಬೇಕು. ಆಯಾ ಗ್ರಹಗಳ ಡಿಗ್ರಿಗಳನ್ನು ಗಮನಿಸಬೇಕು. ಸೂರ್ಯನೊಂದಿಗೆ ಉಳಿದ ಗ್ರಹಗಳು ಎಷ್ಟು ಡಿಗ್ರಿಯಲ್ಲಿ ಕುಳಿತಿದೆ ಎಂಬುದನ್ನು ಅವಶ್ಯವಾಗಿ ಗಮನಿಸಬೇಕು. ಯಾಕೆ ಅಂದರೆ ಸೂರ್ಯನ ಜೊತೆಗೆ ಅಥವಾ ಸೂರ್ಯನ ಸಮೀಪದಲ್ಲಿ ಉಳಿದ ಗ್ರಹಗಳು ಹತ್ತಿರ ಬರುವಾಗ ಒಂದಷ್ಟು ಡಿಗ್ರಿಗಳಲ್ಲಿ, ಒಂದಷ್ಟು ಡಿಗ್ರಿಗಳ ಅಂತರದಲ್ಲಿ ಉಳಿದ ಗ್ರಹಗಳು ಸೂರ್ಯನಿಂದ ಅಸ್ತವಾಗಿ ಹೋಗುತ್ತೆ. ಅಂದರೆ ತನ್ನ ಶಕ್ತಿಗಳನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಬಿಡುತ್ತೆ ಉಳಿದ ಗ್ರಹಗಳು. ಇಲ್ಲಿ ಸೂರ್ಯ ಹಾಗೂ ಚಂದ್ರನ ಯುತಿಯ ಬಗ್ಗೆ ನಾವು ಮಾತನಾಡ್ತಾ ಇರೋದ್ರಿಂದ ಸೂರ್ಯನಿಂದ ಕೇವಲ 12 ಡಿಗ್ರಿಯ ಅಂತರದಲ್ಲಿ ಚಂದ್ರ ಸೂರ್ಯನಿಂದ ಅಸ್ತನಾಗಿ ಹೋಗ್ತಾನೆ. ಅರ್ಥ, ಚಂದ್ರ ಬಲಹೀನನಾಗ್ತಾನೆ. ಯಾವುದೇ ಒಂದು ಕುಂಡಲಿಯಲ್ಲಿ ಸೂರ್ಯ ಮತ್ತು ಚಂದ್ರ ಯುತಿಯಲ್ಲಿದ್ದರೆ ಅಲ್ಲಿ ಚಂದ್ರ ಪಕ್ಷ ಬಲಹೀನನಾಗಿರ್ತಾನೆ. ಯಾಕೆ ಅಂದರೆ ಅಲ್ಲಿ ಚಂದ್ರ ಸೂರ್ಯನ ಪೂರ್ಣ ಪ್ರಭಾವದಲ್ಲಿ ಒಳಗಾಗಿರ್ತಾನೆ. ಆದ ಕಾರಣ ಚಂದ್ರ ಸೂರ್ಯನ ಹತ್ತಿರವಿದ್ದಾಗ, ಅಂದರೆ ಅಮಾವಾಸ್ಯೆಯ ದಿವಸ ಯಾವುದಾದರೂ ಒಬ್ಬ ವ್ಯಕ್ತಿಯ ಜನನವಾದಾಗ ಆ ಜನನವಾದ ವ್ಯಕ್ತಿಯ ಚಂದ್ರನ ಕಾರಕತ್ವಗಳು ಸಂಪೂರ್ಣವಾಗಿ ಸೂರ್ಯನಿಂದ ಪೀಡಿತವಾಗಿರುತ್ತೆ. ಅಂದರೆ ಅರ್ಥ, ಆ ವ್ಯಕ್ತಿಗೆ ಸಂಬಂಧಿಸಿದ ಮನಸ್ಸು, ತಾಯಿ, ಇನ್ನಿತರ ವಿಷಯಗಳು ಬಾಧಿಸಲ್ಪಟ್ಟಿರುತ್ತೆ ಸೂರ್ಯನಿಂದ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಈ ಸೂರ್ಯ ಹಾಗೂ ಚಂದ್ರನ ಯುತಿ ಇದ್ದರೆ ಆ ಜಾತಕನ ತಂದೆ ಅತಿ ಹೆಚ್ಚು ಪ್ರಯಾಣಗಳನ್ನು ಮಾಡುವಂತಹ ವೃತ್ತಿಯನ್ನ ಪಡೆದಿರ್ತಾರೆ, ಅಥವಾ ಅವರು ತಮ್ಮ ಕೆಲಸಗಳಲ್ಲಿ ಮತ್ತೆ ಮತ್ತೆ ಪ್ರಯಾಣಗಳನ್ನು ಮಾಡುವಂತಹ ಅನಿವಾರ್ಯತೆ ಇರುತ್ತೆ. ಜೀವನದಲ್ಲಿ ಹೆಚ್ಚು ಟ್ರಾವೆಲ್ಗಳನ್ನು ಮಾಡಬೇಕಾಗುತ್ತೆ. ಯಾಕೆ? ಏನು ಕಾರಣ? ಯಾಕೆ ಅಂದರೆ ಇಲ್ಲಿ ಸೂರ್ಯ ತಂದೆಯ karaka, ಚಂದ್ರ ಪ್ರಯಾಣದ karaka, ಚಂದ್ರ ಯಾತ್ರೆಯ karaka. ಜಾತಕನ ತಂದೆ ಚಂಚಲ ಸ್ವಭಾವದವನಾಗಿರಬಹುದು. ಯಾಕಂದ್ರೆ ಸೂರ್ಯ ತಂದೆಯ karaka, ಚಂದ್ರ ಚಂಚಲತೆಯ karaka. ಜಾತಕನ ತಾಯಿಯು ಉತ್ತಮ ಸ್ಥಾನಮಾನಗಳ ಪರಿವಾರದವರಾಗಿರಬಹುದು. ಯಾಕಂದ್ರೆ ಇಲ್ಲಿ ಚಂದ್ರ ತಾಯಿಯ karaka, ಸೂರ್ಯ ಉತ್ತಮ ಜನ, ಉತ್ತಮ ವರ್ಗದ ಜನದ ಕಾರಕನಾಗಿರ್ತಾನೆ. ಇಲ್ಲಿ ಯಾವುದೇ ಒಂದು ಜಾತಕದಲ್ಲಿ ಸೂರ್ಯ ಹಾಗೂ ಚಂದ್ರನ ಯುತಿ ಇದ್ದಾಗ ಆ ಜಾತಕನ ತಾಯಿ ಸ್ವಲ್ಪ ಅಶಾಂತಿಗೆ ಒಳಗಾಗಿರಬಹುದು ಮತ್ತು ಆ ಜಾತಕನ ತಾಯಿಗೆ ಕೆಲವು ಮೊಂಡುತನದ ಪ್ರವೃತ್ತಿಗಳು ಇರಬಹುದು. ಜಾತಕನ ತಾಯಿಯು ತನ್ನದೇ ಆದ ವಾದಗಳಿಂದ ಪ್ರಭಾವಕ್ಕೆ ಒಳಗಾಗಿರಬಹುದು. ಅಂದರೆ ನಾನು ಹೇಳಿದ್ದೇ ಸರಿ ಅನ್ನೋ ಮನೋಭಾವ.
ಯಾಕೆ ಅಂದರೆ ಇಲ್ಲಿ ಚಂದ್ರ ತಾಯಿಯ karaka, ಆತ ತಾಯಿಯನ್ನು ಪ್ರತಿನಿಧಿಸ್ತಿದ್ದಾನೆ. ಸೂರ್ಯ ಸ್ವಯಂ ಅಹಂಕಾರಕ. ಇಲ್ಲಿ ತಾಯಿ ಅಶಾಂತಿಗೆ ಒಳಗಾಗಿರ್ತಾಳೆ ಅಂತ ಹೇಳಿದೆ. ಅದಕ್ಕೆ ಕಾರಣ ಚಂದ್ರ ಸೂರ್ಯನ ಬಳಿ ಇದ್ದಾಗ ಚಂದ್ರ ಪಕ್ಷ ಬಲಹೀನನಾಗಿರ್ತಾನೆ, ತನ್ನ ಶಕ್ತಿಗಳನ್ನು ಕಳೆದುಕೊಂಡಿರ್ತಾನೆ. ಹಾಗಾಗಿ ತಾಯಿ ಮಾನಸಿಕವಾಗಿ ಅಶಾಂತಿಗೆ ಒಳಗಾಗಿರ್ತಾರೆ. ತಾಯಿ ಯಾರ ಮಾತನ್ನು ಸಹ ಕೇಳೋದಿಲ್ಲ ಅಂತ ಹೇಳ್ತೇವೆ. ಯಾಕೆ, ಏನು ಕಾರಣ? ಯಾಕಂದ್ರೆ ಇಲ್ಲಿ ಸೂರ್ಯ ಅಹಂಕಾರಕ, ಅಹಂನ karaka, ಜೊತೆಗೆ ಸೂರ್ಯ ರಾಜ. ಅವನು ಯಾರ ಆದೇಶವನ್ನು ಸಹ ಪಾಲಿಸೋದಿಲ್ಲ, ಬದಲಾಗಿ ಆತ ಆದೇಶಗಳನ್ನು ಹೊರಡಿಸ್ತಾನೆ. ಅವನಿಗೆ ಯಾವುದೇ ಆದೇಶಗಳು ಇಷ್ಟವಾಗೋದಿಲ್ಲ. ಆದ್ದರಿಂದ ಅವರು ಹೇಳಿದ್ದೇ ಸರಿ ಅನ್ನೋದು ಅವರ ಮನೋಭಾವ ಆಗಿರುತ್ತೆ. ಈ ರೀತಿಯ ಪ್ರವೃತ್ತಿ ಜಾತಕನ ತಾಯಿಯದ್ದು ಆಗಿರುತ್ತೆ. ಈ ರೀತಿಯಾಗಿ ಸೂರ್ಯನ ಒಂದೊಂದೇ ಕಾರಕತ್ವಗಳನ್ನು ನಾವು ಚಂದ್ರನ ಒಂದೊಂದೇ ಕಾರಕತ್ವಗಳ ಜೊತೆಗೆ ಬೆರೆಸುತ್ತಾ ನಾವು ಯುತಿಯ ಫಲಗಳನ್ನು ತಿಳಿಬಹುದು. ರಾಶಿಯಲ್ಲಿ ಯುತಿಯ ಸಂಬಂಧದಲ್ಲಿ ಕುಳಿತಿರುವಂತಹ ಗ್ರಹಗಳಿಗೆ ಆ ಗ್ರಹಗಳ ಪೈಕಿ ಯಾವ ಗ್ರಹಕ್ಕೆ ಹೆಚ್ಚು ಬಲ ಸಿಗುತ್ತೋ ಆ ಗ್ರಹದ ಕಾರಕತ್ವಗಳು ಬಲವಾಗಿರುತ್ತೆ. ಇಲ್ಲಿ ಚಂದ್ರ ತಾಯಿಯ karaka, ಸೂರ್ಯ ಸರ್ಕಾರದ ಕಾರಕನಾಗಿರ್ತಾನೆ. ಚಂದ್ರ ತಾಯಿಯ ಕಾರಕನಾಗಿರೋದ್ರಿಂದ ತಾಯಿಗೆ ಸರ್ಕಾರಿ ಕೆಲಸವೂ ಸಹ ಸಿಗಬಹುದು. ಯಾವುದೇ ಸರ್ಕಾರಿ ಕೆಲಸಗಳಲ್ಲಿ ತಾಯಿ ಶಾಮೀಲು ಸಹ ಆಗಿರಬಹುದು. ಒಂದು ವೇಳೆ ಈ ಯುತಿಯ ಮೇಲೆ, ಅಂದರೆ ಈ ಸೂರ್ಯ ಹಾಗೂ ಚಂದ್ರನ ಯುತಿಯ ಮೇಲೆ ಮಿತ್ರಗ್ರಹಗಳ ಪ್ರಭಾವ ಬಿದ್ದಾಗ, ಅಂದರೆ ಉದಾಹರಣೆಗೆ ಗುರುವಿನಂತಹ ಶುಭಗ್ರಹದ ಪ್ರಭಾವ ಇದ್ದಾಗ ಸೂರ್ಯನ ಕಾರಕನಾದ ತಂದೆ ಹಾಗೂ ಚಂದ್ರನ ಕಾರಕನಾದ ತಾಯಿಗೆ ಇದರಿಂದ ಒಂದಷ್ಟು ಲಾಭದಾಯಕ ಫಲಗಳು ಸಿಗುತ್ತೆ. ಒಂದು ವೇಳೆ ಈ ಸೂರ್ಯ ಅಥವಾ ಚಂದ್ರರ ಯುತಿಯ ಮೇಲೆ ಪಾಪಗ್ರಹಗಳಾದ ರಾಹುವಿನಂತಹ ಕೆಟ್ಟ ಗ್ರಹಗಳ ಪಾಪಗ್ರಹಗಳ ಸಂಪರ್ಕ ಏರ್ಪಟ್ಟಾಗ ತಂದೆ ತಾಯಿಯರ ನಡುವೆ ಸಂಘರ್ಷಭರಿತ ಕಠಿಣ ಸ್ಥಿತಿ ಏರ್ಪಡುತ್ತೆ. ನಮಗೆ ತಿಳಿದಿರುವ ಪ್ರಕಾರ ಸೂರ್ಯನನ್ನ ರಾಹು ಪೀಡಿಸ್ತಾನೆ. ಯಾವುದೇ ಗ್ರಹಗಳ ಯುತಿಯ ಮೇಲೆ ಬೀಳುವಂತಹ ಶುಭಗ್ರಹದ ದೃಷ್ಟಿಯು ಶುಭ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಅಶುಭ ಗ್ರಹಗಳು ಬೀರುವಂಥ ಪ್ರಭಾವ ಸಂಘರ್ಷಣೆಗೆ, ತೊಂದರೆಗೆ ಈಡು ಮಾಡುತ್ತೆ. ಇದು ಸೂರ್ಯ ಹಾಗೂ ಚಂದ್ರರ ಯುತಿಯ ಫಲಗಳನ್ನು ಯಾವ ರೀತಿಯಾಗಿ ತಿಳಿಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಉದಾಹರಣೆ.
ಇದೇ ರೀತಿಯಾಗಿ ನೀವು ಕೂಡ ಸೂರ್ಯ ಹಾಗೂ ಚಂದ್ರರ ಹೆಚ್ಚು ಹೆಚ್ಚು ಕಾರಕತ್ವಗಳನ್ನು ತಿಳಿದು ಆ ಕಾರಕತ್ವಗಳನ್ನು ಯಾವ ರೀತಿಯಾಗಿ ಜೋಡಿಸಿ ಫಲಗಳನ್ನು ಹೇಳಬಹುದು ಅನ್ನೋದನ್ನು ನೀವು ಅಭ್ಯಾಸಗಳನ್ನು ಮಾಡಬೇಕು. ಆಗ ಮಾತ್ರ ನಿಮಗೆ ಗ್ರಹಗಳ ಯುತಿ ಸಂಬಂಧಗಳನ್ನು, ಯುತಿ ಸಂಬಂಧದ ಫಲಗಳನ್ನು ಸರಿಯಾಗಿ ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮುಂದಿನ ಗ್ರಹಗಳ ಯುತಿ ಫಲಗಳನ್ನು ನೋಡೋಣ. ಶ್ರೀಕೃಷ್ಣ ಅರ್ಪಣ.